ನಮಸ್ತೆ ಸ್ನೇಹಿತರೆ, welcome to YouTube ಮಾಧ್ಯಮ ಚಾನೆಲ್. ಕಳೆದ ವಿಡಿಯೋದಲ್ಲಿ ಆದಾಯಕ್ಕೊಂದು ಅವಕಾಶ ಅನ್ನೋ ಒಂದು ಟಾಪಿಕ್ ಬಗ್ಗೆ ಮಾತಾಡಿದ್ದೆ. ಜಸ್ಟ್ ಅದರ ಬಗ್ಗೆ ಕ್ಲಾರಿಟಿ ಕನ್ಫರ್ಮೇಷನ್ನ ನಿಮಗೆ ಯಾವ ಥರ ಆದಾಯ ಮಾಡೋದು, ಆದಾಯಕ್ಕೆ ಯಾವ ಪ್ರಾಡಕ್ಟ್ನ ನಾನು ನಿಮ್ಮ ಹತ್ರ ತಗೊಂಬರ್ತಾ ಇದ್ದೀನಿ, ಅದರ ಬಗ್ಗೆ ಒಂದು ಡೀಟೇಲ್ಸ್, ಚಿಕ್ಕ ಡೀಟೇಲ್ಸ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಸ್ನೇಹಿತರೆ, ಇವತ್ತು ನಾನು ಇಂಟ್ರಡ್ಯೂಸ್ ಮಾಡ್ತಾ ಇರುವಂಥ ಬಿಸ್ನೆಸ್ನ ಯಾರೆಲ್ಲ ಮಾಡ್ಬೋದು, ಯಾವ ಥರ ಮಾಡ್ಬೋದು ಅಂತ ಹೇಳಿದ್ರೆ, ನೋಡಿ, ಇವಾಗ ಹೌಸ್ ವೈಫು ಮನೆಯಲ್ಲಿ ಕೆಲಸ ಮಾಡಿ ಆಮೇಲೆ ಉಳಿದಂತಹ ಫ್ರೀ ಟೈಮಲ್ಲಿ ಅವರು ಇದನ್ನು ಮುಂದೆ ಮಾಡ್ಬೋದು. ಅಥವಾ ಕಾಲೇಜ್ ಹುಡುಗರು ಕಾಲೇಜು ಮುಗಿಸಿ ನಂತರ ಫ್ರೀ ಟೈಮ್ ಇರ್ತಾರೆ, ಆ ಫ್ರೀ ಟೈಮ್ನ ಈ ಬಿಸ್ನೆಸ್ಗೋಸ್ಕರ ಅವರು ಯೂಸ್ ಮಾಡ್ಕೊ ಯುಟಿಲೈಸ್ ಮಾಡ್ಕೋಬೋದು. ಹಾಗೆ ಯಾರಾದರೂ ಪಾರ್ಟ್ ಟೈಮ್ ಜಾಬ್ನ ನೋಡ್ತಾ ಇದ್ದರೆ ಅವ್ರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಓನ್ ಬಿಸ್ನೆಸ್ನ ನಾನು ನೋಡ್ತಾ ಇದ್ದೀನಿ, ಓನಾಗಿ ನಾನು ಇದನ್ನು ಡೀಲರ್ಶಿಪ್ ತಗೊತೀನಿ ಬೇಕು ಅನ್ನೋರಿಗೆ ಅದು ಅವ್ರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ಪ್ರಾಡಕ್ಟ್ಸ್ಗಳು ಏನು, ಯಾವ ಥರ ನೀವು ಬಿಸ್ನೆಸ್ ಮಾಡ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಇದು ಈ ಪ್ರಾಡಕ್ಟ್ ನಿಮಗೆ ಕನ್ಫ್ಯೂಷನ್ ತೋರಿಸ್ಬೋದು ನೋಡುವಾಗ ವಿಡಿಯೋದಲ್ಲಿ, ಬಟ್ ಇದು ಯಾರಿಗೆಲ್ಲ ಯೂಸ್ ಆಗುತ್ತೆ, ಯಾರಿಗೆಲ್ಲ ಬೇಕು, ಇದರ ಉಪಯೋಗಗಳೇನು ಅಂತ ಹೇಳಿದ್ರೆ, ನೀವು ನೋಡ್ಬೋದು ಇವತ್ತು ಸಿಗರೇಟ್ ಸಾವಿರಾರು ಜನ ಸಿಗರೇಟ್ ಸೇರ್ತಾ ಇರ್ತಾರೆ. ಬಾಯಿ ಸ್ಮೆಲ್ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಚಾಕ್ಲೇಟ್ಗಳನ್ನ ತಗೊಂಡಿರ್ತಾರೆ, ಅವೆಲ್ಲ ಶುಗರ್ ಕಂಟೆಂಟ್ ಇರ್ತವೆ. ಬಟ್ ಶುಬ್ ಶುಗರ್ ಫ್ರೀಯಾಗಿ ಅವರು ಮೌತ್ ಫ್ರೆಶ್ನರ್ ಅಂತ ಹೇಳಿ ಇದನ್ನು ಯೂಸ್ ಮಾಡೋದು. ಅಥವಾ ಮೀಟಿಂಗ್ಗಳಲ್ಲಿ, ಮೀಟಿಂಗ್ ಹಾಲಲ್ಗಳಲ್ಲಿ ಕೆಲವರಿಗೆ ಮೌತ್, ಕೆಲವ್ರಿಗೆ ಮಾತಾಡುವಾಗ ಬ್ಯಾಡ್ ಸ್ಮೆಲ್ ಬರುವಂಥದ್ದು ಇರುತ್ತೆ, ಅವ್ರಿಗೂ ಕೂಡ ಇದನ್ನು ಪ್ರಮೋಟ್ ಮಾಡ್ಬೋದು. ಅದಲ್ಲದೆ ನಿಮ್ಮ ಚಿಕ್ಕ ಚಿಕ್ಕ ಪೆಟ್ಟಿಗೆ ಅಂಗಡಿಗಳಿರ್ತವೆ, ಬೇಕ್ರಿಗಳು, ಪ್ರಾವಿಷನ್ ಸ್ಟೋರು ಇರ್ಬೋದು, ಅಥವಾ ಸಿಗರೇಟ್ ಅಂಗಡಿಗಳು, ಇಲ್ಲಿ ನೀವು ಈ ಪ್ರಾಡಕ್ಟ್ನ ಪ್ರಮೋಟ್ ಮಾಡ್ಬೋದು. ನೋಡಿ, ಇವತ್ತಿನ ಸಿಚುವೇಷನಲ್ಲಿ ನಾವು ಸಣ್ಣದಾಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ, ಐದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಬಟ್ ಆ ಇನ್ವೆಸ್ಟ್ಮೆಂಟ್ ಮಾಡಿದ್ರೂ ಕೂಡ ಅದು ರಿಟರ್ನ್ಸ್ ಬರುತ್ತಾ ಎನ್ನುವಂಥ ಗ್ಯಾರಂಟಿ ಇಲ್ಲ. ಚಿಕ್ಕದಾಗಿ ಒಂದು ಐನೂರಿಂದ ಸಾವಿರ ರೂಪಾಯಿ ಬಂಡವಾಳ ಹಾಕಿ ನೀವು ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಇದರ ಲಾಭ ಅಂತೇಳಿ ಜಸ್ಟ್ ಒಂದು ಪ್ಯಾಕೆಟ್ನಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಜಸ್ಟ್ ಈ ಒಂದು ಪ್ಯಾಕೆಟ್ನಲ್ಲಿ ನಿಮಗೆ ಒಂದು ತ ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಲಾಭ ಬಂದರೂ ಕೂಡ ಒಂದು ಅಂಗಡಿನಲ್ಲಿ ನೀವು ಹತ್ತು ಪ್ಯಾಕೆಟ್ ಸೇಲ್ ಮಾಡಿದ್ರೆ ನಿಮಗೆ ನಾನು ಜಸ್ಟ್ ಕನಿಷ್ಠ ಇಪ್ಪತ್ತು ರೂಪಾಯಿ ಲಾಭ ಅಂತ ನೀವು ತಿಳ್ಕೊಳ್ಳಿ. ಆ ಇಪ್ಪತ್ತು ರೂಪಾಯಿದಲ್ಲಿ ನೀವು ಹತ್ತು ಪ್ಯಾಕೆಟ್ ಒಂದು ಅಂಗಡಿಗೆ ಕೊಟ್ಟರೆ ಜಸ್ಟ್ ನಿಮಗೆ ಇನ್ನೂರು ರೂಪಾಯಿ. ಅದಕ್ಕೆ ನೀವು ಸ್ಪೆಂಡ್ ಮಾಡೋದು ಫೈವ್ ಟು ಟೆನ್ ಮಿನಿಟ್ಸ್. ಇದೇ ಥರ ನೀವು ಒಂದು ಹತ್ತು ಅಂಗಡಿ ಕೊಟ್ಟರೆ ಅಂದರೆ ಆವತ್ತು ನೀವು ಒಂದು ಎರಡು ಸಾವಿರ ರೂಪಾಯಿ ಅರ್ನ್ ಮಾಡುವಂತಹ ಅದ್ಭುತ ಅವಕಾಶ ಇಲ್ಲಿ ಇದೆ. ನೀವು ಯಾವುದೇ ಬಂಡವಾಳಗಳನ್ನು ಹೆವಿಯಾಗಿ ಹಾಕಬೇಕಂತ ಅವಶ್ಯಕತೆ ಇಲ್ಲ. ಯಾಕಂದರೆ ಚಿಕ್ಕದು ಸಾವಿರ ಎರಡು ಸಾವಿರ ರೂಪಾಯಿ ನೀವು ಸ್ಪೆಂಡ್ ಮಾಡುವ ಅಮೌಂಟ್ ಎಲ್ಲೋ ಮೂವಿ ನೋಡಿ ಅಥವಾ ಯಾವುದೋ ಇದಕ್ಕೆ ವೇಸ್ಟಾಗಿ ನೀವು ಇನ್ವೆಸ್ಟ್ ಮಾಡುವ ಹಣನ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ನೀವು ನಾಳೆ ಬೆಳೆಯೋಕ್ಕೆ ಇದೊಂದು ದೊಡ್ಡ ಇಂಡಸ್ಟ್ರಿಯಾಗಿ ನಿಮಗೂ ಸಿಗ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದರೆ ಒಂದು ಪ್ಯಾಕೆಟಲ್ಲಿ ಇಪ್ಪತ್ತಿರುತ್ತೆ, ಟ್ವೆಂಟಿ ಈ ಥರ ಮೌಂಟೆ ಈ ಥರ ಪ್ಯಾಕೆಟ್ಸ್ ಟ್ವೆಂಟಿ ಪ್ಯಾಕೆಟ್ಸ್ ಇದರಲ್ಲಿ ಅವೈಲೇಬಲ್ ಇರುತ್ತೆ. ಬಟ್ ಒಂದು ಅಂಗಡಿನಲ್ಲಿ ದಿನಕ್ಕೆ ಸಾವಿರಾರು ಜನ ಬಂದು ಹೋಗ್ತಾರೆ, ನೂರಾರು ಜನ ಬಂದು ಹೋಗ್ತಾರೆ. ಒಂದೇ ದಿನಕ್ಕೆ ಆ ಅಂಗಡಿಯಲ್ಲಿ ಇಪ್ಪತ್ತು ಇಪ್ಪತ್ತೈದು ಪ್ಯಾಕೆಟ್ ಹೋಗ್ಬೋದು. ಹಾಗಾಗಿ ಇದು ಈ ಬಹಳ ಈಸಿಯಾಗಿ ನೀವು ಪ್ರಮೋಟ್ ಮಾಡುವಂತಹ ಒಂದು ಪ್ರಾಡಕ್ಟ್. ಸ್ನೇಹಿತರೆ, ನಾನು ಆವಾಗಲೇ ಹೇಳಿದ್ದೆ ನಿಮಗೆ ನಮ್ಮ ಪ್ರಾಡಕ್ಟ್ನ ವಿಶೇಷತೆ ಏನು ಅಂತೇಳಿ. ನೋಡಿ, ಹಲವಾರು ಚಾಕ್ಲೇಟ್ಗಳು ಅಥವಾ ಯಾವುದೋ ಒಂದು ಇದನ್ನು ಸಿಗರೇಟ್ ಸೇದಾದ್ಮೇಲೆ ಬ್ಯಾಡ್ ಸ್ಮೆಲ್ಗೋಸ್ಕರ ಯಾವುದೋ ಒಂದು ಚಾಕ್ಲೇಟ್ನ ತಿಂತಾರೆ, ಅದೆಲ್ಲ ಶುಗರ್ ಕಂಟೆಂಟ್ ಇರ್ತವೆ. ಇವತ್ತು ಬೆಂಗಳೂರಿನಲ್ಲಿ ಆಲ್ಮೋಸ್ಟ್, ಬೆಂಗಳೂರು ಅಂತಲ್ಲ ಇಂಡಿಯಾದಲ್ಲೇ ನೈಂಟಿ ಪರ್ಸೆಂಟಷ್ಟು eighty percent ninety percent sugar ಪೇಷೆಂಟ್ಗಳಿದ್ದಾರೆ. But ಈ ಪ್ರಾಡಕ್ಟಲ್ಲಿ ವಿಶೇಷ ವಿಶೇಷತೆ ಏನಂತ ಹೇಳಿದರೆ ಇದು ಕಂಪ್ಲೀಟ್ಲಿ ಶುಗರ್ ಫ್ರೀ ಆಗಿ ಬರುತ್ತೆ. ಇನ್ನು ಇದರಲ್ಲಿ ಯಾವ ಥರ ಇಂಗ್ರೀಡಿಯೆಂಟ್ಸ್ಗಳು ಇದ್ದಾವೆ ಅಂತ ಹೇಳಿಬಿಟ್ಟು ಅದನ್ನು ಕೂಡ ನಾನು ಇವಾಗ ಡಿಸ್ಪ್ಲೇನಲ್ಲಿ ನಿಮಗೆ ತೋರಿಸ್ತೀನಿ, ಅದು ಕೂಡ ನೀವು ನೋಡ್ಕೋಬೋದು. ಸ್ನೇಹಿತರೆ, ಈ ಒಂದು ಪ್ಯಾಕೆಟಲ್ಲಿ ಇಪ್ಪತ್ತು ಈ ಥರದ ಪ್ಯಾಕೆಟ್ ಬರುತ್ತೆ ಅಂತ ಹೇಳಿದೆ. ಬಟ್ ಇದು ಯಾವ ಥರ ಇರುತ್ತೆ ಅನ್ನೋದು ಕೂಡ ನಿಮಗೆ ಇಲ್ಲಿ ಕನ್ಫರ್ಮೇಷನ್ ಕೊಡ್ತೀನಿ. ಯಾಕೆ ನಿಮಗೆ ಮುಂದೆ ಕನ್ಫ್ಯೂಷನ್ ಬೇಡ ಯಾವ ಥರ ಯೂಸ್ ಮಾಡೋದಂತ ಹೇಳಿ. ಈ ಥರ ಪ್ಯಾಕೆಟ್ ಇರುತ್ತೆ. ಈ ಪ್ಯಾಕೆಟ್ನ ಓಪನ್ ಮಾಡಿದಾಗ ಈ ಥರ ಟಬ್ ಇರುತ್ತೆ, ಈ ಥರ ಬರುತ್ತೆ, ನೀವು ನೋಡಿರ್ಬೋದು ಇಲ್ಲಿ. ಅದನ್ನು ಜಸ್ಟ್ ಓಪನ್ ಮಾಡೋದು, ಈ ಥರ ಎಳೆಗಳು ಸೆವೆನ್ ಇರುತ್ತೆ ಇದರಲ್ಲಿ. ಅವರು ಟೆನ್ ರುಪೀಸ್ ಪೇ ಮಾಡ್ತಾರೆ, ಅದಕ್ಕೆ ಸೆವೆನ್ ಈ ಥರದ ಇದು ಬರುತ್ತೆ. ಜಸ್ಟ್ ಇದನ್ನು ಅವರ ನಾಲಿಗೆಯಲ್ಲಿ ಇಷ್ಟೇ ಇದನ್ನು ಕ್ಲೋಸ್ ಮಾಡಿ ಅವ್ರು ಮತ್ತೆ ರೀಯೂಸ್ ಮಾಡ್ಕೋಬೋದು. ಇದರ ಒಂದು ಬಾಕ್ಸ್ನಲ್ಲಿ ಏಳು ಈ ಥರದ ಪದರಗಳಿರ್ತವೆ. ಒಂದು ಸಲ ನೀವು ಇದನ್ನು ಹಾಕಿದರೆ ಎರಡರಿಂದ ಮೂರು ಅವರ್ ನಿಮ್ಮ ಮೌತ್ ಫ್ರೆಶ್ ಆಗಿರುತ್ತೆ. ಇದೊಂದು ಯೂನಿಕ್ ಕಾನ್ಸೆಪ್ಟು. ಇಡೀ ಬೆಂಗಳೂರಿಗೆ ನಾವು ಇದನ್ನು ಡಿಸ್ಟ್ರಿಬ್ಯೂಟರ್ಶಿಪ್ ಆಗಿ ತಗೊಂಡಿದ್ದೀವಿ. ನಿಮಗೆ ಏನಾದರೂ ಬೇಕು ಇದನ್ನು ಪ್ರಮೋಟ್ ಮಾಡೋಕ್ಕೆ, ನನಗೂ ಇದು ಈಸಿ ಇದೆಯಪ್ಪ, ಇದರಲ್ಲಿ ಹೌದು ಇವ್ರು ಹೇಳ್ತಾ ಇರೋದು ಕರೆಕ್ಟು ಅಂತ ಅನಿಸಿದ್ರೆ ನಮ್ಮ ನಂಬರ್ ಕೂಡ ಇಲ್ಲಿ ಸಿಗುತ್ತೆ ನಿಮಗೆ. ಆ ನಂಬರ್ನ ಕಲೆಕ್ಟ್ ಮಾಡಿಕೊಂಡು ನೇರವಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಆ ಪ್ರಾಡಕ್ಟ್ನ ಮಾರ್ಜಿನ್ ಇರ್ಬೋದು, ನೀವು ಯಾವ ಥರ ಪ್ರಾಡಕ್ಟ್ನ ಸೇಲ್ ಮಾಡಬೇಕು, ಎಷ್ಟು ನಿಮಗೆ ಮಾರ್ಜಿನ್ ಸಿಗುತ್ತೆ, ಎಲ್ಲ ವಿವರಗಳನ್ನು ಈ ನಿಮಗೆ ಡೈರೆಕ್ಟಾಗಿ ನೇರವಾಗಿ ನಾವು ತಲುಪಿಸ್ತೀವಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇನ್ನೆಲ್ಲ ಮುಂದೆ ನಿಮಗೆ ವೀಡಿಯೋಸು ಆದಾಯದ ಬಗ್ಗೆ ಇರ್ಬೋದು ಅಥವಾ ಹೆಲ್ತ್ ಬಗ್ಗೆ ಇರ್ಬೋದು, ಈ ಹಲವ ಹಲವಾರು ವೀಡಿಯೋಗಳು ನಿಮಗೆ ನಾನು ತಲುಪಿಸ್ತೀನಿ. ಅದಕ್ಕೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ತೆ.